ಅಯ್ಯೋ ಯಲಾ ಸಾರಥಿ...
ಭೂಪತಿ,
ಎನ್ನನ್ನು ಅಭಿಮನ್ಯುವನ ಕೈಯೊಳಗೆ ಸಿಲುಕಿವಂತೆ ಮಾಡಿದನು ಈ ಕರ್ಣ ನಮ್ಮ ದುರ್ಮತಿ. ಮೆಲ್ಲನೆ ಜಾರಿ ಬಂದನು ಯಾ ಈಚೆಗೆ ಬಹುಜಾಗ್ರತೆ. ಸ್ವಲ್ಪ ತಡವಾಗಿದ್ದರೆ ತೋರಿಸುತ್ತಿದ್ದನು ಯಮನಾಯನನ ಸಂಗತಿ.
ಭಲೇ.
ಈ ನೀನು ಆಡಿರಂಡೆ ಮಗನು ಎಲ್ಲನ್ನು ಅಭಿಮನ್ಯುವಿನ ಕೈಯೊಳಗೆ ಸಿಲುಕುವಂತೆ ಮಾಡಿದನು ಈ ಕರ್ಣನೆಂಬ ದುರ್ಮತಿ. ಸಾಕು ಸಾಕು ಈ ಸೇನಾಧಿ ಪಟ್ಟವನ್ನು ಅಭಿಮನ್ಯುವನ ಹಿಂಭಾಗದೊಳ ಕಾರ್ಮುಗಲು ತರಿವನೆಂದೇಳಿ
ಎಂದಿಗೂ ನೋಡಬಾರದು ಇಂಥ ಮೋಸವನ್ನು.
ಗುರುಗಳಾದ ದ್ರೋಣರೇ, ಎನ್ನ ಆಲಸ್ಯವೆಂಬ ಅಪರಾಧವನ್ನು ಮನ್ನಿಸಿರಿ. ಮತ್ತೊಮ್ಮೆ ಅಭಿಮನ್ಯುವಿನ ಮುಂಭಾಗಕ್ಕೆ ಹೋಗಿರಿ, ಧೈರ್ಯವನ್ನು ಮಾಡಿರಿ. ಅವನ ಕರೆ ತೋಳ್ ಮೆರುವ ಕೋದಂಡ ಮಮ್ಮಿ ಧರಣಿ ಕೆಳಕ್ಕೆ ಎಡಗಲಿದ್ದರೆ ಇನ್ನೊಮ್ಮೆ ಎನ್ನನ್ನು ಕರಿಕರ್ಣನೆಂದು ಕರಿಬೇಡಿರಿ.
ಅಹೋ ಕರ್ಣ, ನಿನ್ನ ಸಾಹಸವೇ ಚೆನ್ನಾಗಿದೆ. ಮತ್ತೊಮ್ಮೆ ಅವನ ಕರದೋಳು ಸಿಲುಕಿಸಬೇಕೆಂಬುದು
ನಿನ್ನಲ್ಲಿ ಏನೋ ಮರ್ಮವಿದೆ.
ಗುರುಗಳೇ, ನಿಮ್ಮ ಪಾದಾಂಬುಜದಾಣಿಯಾಗಿ ಎನ್ನ ನುಡಿಯನ್ನು ನಂಬರಿ. ಮತ್ತೊಮ್ಮೆ ಅಭಿಮನ್ಯುವಿನ ಮುಂಭಾಗಕ್ಕೆ ಹೋಗಿರಿ, ಧೈರ್ಯವನ್ನು ಮಾಡಿರಿ. ಅವನ ಕರೆದೋಳ್ ಮೆರುವ ಕೋದಂಡ ಮಮ್ಮಿ ಧರಣಿ ಕೆಳಕ್ಕೆ ಎಡಗಲಿದ್ದರೆ ಇನ್ನೊಮ್ಮೆ ಎಲ್ಲನ್ನು ಕರೆತರನೆಂದು ಕರೆಯಬೇಡಿರಿ.
ಬಳಿರೇಗಲೈ ಸಾರಥಿ, ದ್ರೋಣರು ಮತ್ತೊಮ್ಮೆ ತಿರುಗಿ ಬರುತ್ತಿರುವ ನಾಟಕ ಬಹು ಜಾಗ್ರತೆ. ಇವನಿಗೆ ಹತ್ತಿರಬಹುದು ಸೇನಾಧಿಪ ನಮ್ಮ ಭ್ರಾಂತಿಯ ಹತ್ತಿರಕ್ಕೆ ಬರಲಿ, ಇವನಿಗೆ ತೋರಿಸುವನೇ ಯಮನಾಲಯ ಸಂಗತಿ.
ಹೊಳಿ ಬಳಿರೇ ಬಾಲಕ,
ಏ ಆಚಾರನ,
ಇನ್ನು ಸುಭದ್ರೆಯ ಗರ್ಭದೊಳು ಒಕ್ಕರು ಬಿಡುವುದಿಲ್ಲ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲ ಇವಣ್ಣ. 2 ಗಂಟೆ 5 ನಿಮಿಷಕ್ಕೆ ನಿನ್ನ ಪ್ರಾಣವನ್ನು ಕಳೆಯದಿದ್ದರೆ ದ್ರೋಣಾಚಾರ್ಯನೆಂಬ ಹೆಸರಾತಕ್ಕೆ ಪಾಮರ ಗಗನಾಂತರದಲ್ಲಿ ಆಡಿಸುವನ್ನು ನೋಡಿ ನಿನ್ನ
2 ಗಂಟೆ 10 ನಿಮಿಷದ ಒಳಗಾಗಿ ನಿನ್ನ ಪ್ರಾಣವನ್ನು ಕಳೆಯದಿದ್ದರೆ ಅಭಿಮನ್ಯು ಎಂಬ ಹೆಸರಾತಕ್ಕೆ.
ಆಹಾ, ಇದೇನು ಆಶ್ಚರ್ಯ! ಎನ್ನ ಕರದಲ್ಲಿದ್ದ ಧನಸ್ಸನ್ನು ಅವನು ಖಂಡಿಸಿದನು. ಆ ಅಧಮನನ್ನು ಹಿಂತಿರುಗಿ ನೋಡುವನು. ಫಲ ಫಲ ಎಲೈ ಕಬ್ಬಲಿಗನೇ, ಇದು ಯಾವ ಸರಸಂಧಾನವೋ? ಬಾಪುರೇ, ಈ ಜಗತ್ತಿನಲ್ಲಿ ಬಲ್ಲದ ಬಿಲ್ಲಾಳು ನೀನವುದು. ತ್ರಿಲೋಕದ ಇಂಥ ವಿಗಡತನವು ಯಾರು ಬಲ್ಲರು? ಇಂಥ ವಿಗಡತನವು ನಿನಗೆ ಮಾತ್ರ ಗೊತ್ತಿದ್ದಂತೆ ತೋರುವುದು. ನಿನ್ನ ಸಾಹಸಕ್ಕೆ ಸುರಸುರಾದಿಗಳು ಫಲ ಫಲ ಎಂದು ಕೊಂಡಾಡಿದರು. ಇಂಥ ಧನುರ್ವಿದ್ಯೆಯಂ ದಾವ ಗುರುವಿನ ಮುಖಾಂತರ ಸಾಧನೆಯಂ ಮಾಡಿದೆ. ದಾವ ಗರುಡಿಯ ಮನೆಯಲ್ಲಿ ಶ್ರಮಪಟ್ಟು ಕಲಿತುಕೊಂಡೆ. ಏ ಕರ್ಣ, ವಂಚಿಸಿ ಮೀನು ಹಿಡಿಯುವ ವೃತ್ತಿಯನ್ನು ಮಾತ್ರ ಎನ್ನ ಮುಂದೆ ವ್ಯಕ್ತಗೊಳಿಸಿದೆ. ಒಳರೆ ತ್ಯಾಗವಿಲ್ಲದೆ ಬಿಟ್ಟಿ ಕೌರವನ ಹಣವನ್ನು ಖರ್ಚು ಮಾಡುವುದರಲ್ಲಿ ಫಲವೇನಿದೆ? ಅಯ್ಯೋ, ವೀರ ಕ್ಷತ್ರಿಯನಾದವನು ಒಂದು ವೇಳೆ ಅಕಸ್ಮಾತ್ ನಿರಾಯುಧನಾದರೆ ಅವನ ಶಸ್ತ್ರಪಾಣಿಯ ಮಾಡಿದ ನಂತರ ಯುದ್ಧವನ್ನು ಪ್ರಾರಂಭಿಸಬೇಕಲ್ಲದೆ, ಜನ್ಮ ಕ್ಷತ್ರಿಯನಾಗಿದ್ದರೆ ಕರ್ಮಕ್ಷತ್ರಿಯನೆಂದು ತ್ರಿಲೋಕದಲ್ಲಿ ಪ್ರಖ್ಯಾತಿಯನ್ನು ಹೊಂದಬೇಕಲ್ಲದೆ. ಎಲೈ ಕರ್ಣ, ಮಿಕ್ಕಿದ ವಿಕ್ರಮರನ್ನು ಜಯಿಸುವುದು ಚಕ್ರಧರ ಚಕ್ರಾಧಿಪತಿಗಳಿಗೆ ಅಸದಳೆಂಬ ವಾರ್ತೆಯನ್ನು ಕೇಳಿ ಚಿಕ್ಕವನಾದರೂ ಚಿಂತೆ ಇಲ್ಲ, ನಿಮ್ಮ ಪರಾಕ್ರಮವನ್ನು ನೋಡಬೇಕೆಂದು ನಾನು ಬಂದೆನಲ್ಲದೆ. ಎಲೈ ಕರ್ಣ, ನೀನು ಮಾತ್ರ ಶೂರನಲ್ಲವೆಂದು ನಮ್ಮ ಜನಕನಿಗೆ ಮೊದಲೇ ತಿಳಿಸಿರುವನು. ಅಲ್ಲದೆ ಧೀರನಾದವನು ಈ ಧಾರಣೆಯಲ್ಲಿ ಮೂರು ದಿನ ಇದ್ದರೆ ಸಾಕಲ್ಲವೇನು? ನಿನ್ನಂತ ದುರ್ಮಾರಕನಾದ ಕಿರಿಯ ಗುಣದವನು 100 ವರ್ಷ ಬಾಳಿದರೂ ಬಂದ ಫಲವೇನು? ನೀತಿ ಇಲ್ಲದ ಕೋತಿಯಂತೆ ಪರರ ಮಾತು ಕೇಳಿ ಇಂಥ ಘಾತಕ ಕೆಲಸವನ್ನು ಮಾಡಿದೀಯಾ? ಎಲೈ ಘಾತಕನೇ, ಈಗೋ ಎನ್ನ ಕಡೆ ಮುಖವೆತ್ತಿ ನೋಡು. ಈ ಭೂತಳವನ್ನು ಬೆಳಗಿಸುವಂತ ಸೂರ್ಯ ಸಂಜಾತನೆಂದೆನಿಸಿ ಎಂತ ಅಪಖ್ಯಾತಿಯನ್ನು ಪಟ್ಟಿಯಲ್ಲೋ ಸೂತ ಸಂಭವನೇ. ಮಾತು ಮಾತ್ರದಲ್ಲಿ ಮಲಮೂತ್ರದಂತೆ ಮಣ್ಣಿನೊಳಗೆ ಕಲಿತು ಹೋಗುವ ತೂತು ಮಡಿಕೆಯಂತಿರುವ ಯಾತಕ್ಕೂ ಬಾರದ ಈ ಶರೀರದ ಮೇಲೆ ಅತ್ಯಂತ ಪ್ರೀತಿಯನ್ನಿಟ್ಟು ಅನಂತ ಕಾಲದ ಕೀರ್ತಿಯನ್ನು ಸುಟ್ಟು ಲೇಸರಹಿತನಾದ ಈಶನು ಮೆಚ್ಚದಿರುವಂತಹ ಹಿಮ್ಮುಖದಲ್ಲಿ ನಿಂತು ಕರದಲ್ಲಿದ್ದ ಕಾರ್ಮುಖವನ್ನು ಖಂಡಿಸಿದ್ಯಾ? ಇಂಥ ಮೋಸ ಮಾಡುವುದಕ್ಕಿಂತ ಕಾಸಿಗೆ ಆಸೆ ಪಡುವ ವೇಶ್ಯೆಯರ ಮನೆಯೊಳಗೆ ದಾಸನಾಗಿರುವುದು ಲೇಸಲ್ಲವೇನು? ಬಿಡು ಬಿಡು ನಿನ್ನ ಜನ್ಮವನ್ನು ಕೋಟಿ ಬಾಗಿರ ಗೇಡಿ ರಂಡೇ ಬರೆದವನೇ. ಒಳರೆ ಈ ಭೂಮಂಡಲದೊಳಗೆ ಗಂಡು ಗಲಿಗಳ ಮುಂದೆ ನಿನ್ನ ಮುಖಮಂಡಲವನ್ನು ತೋರಿಸದಂತೆ ದೊಡ್ಡದೊಂದು ಗುಂಡು ಆಯ್ದು ಪ್ರಾಣವನ್ನು ಬಿಡುವುದಿಲ್ಲ ಸಲ್ಲವನೆಲ್ಲ ಭ್ರಷ್ಟ.
ಅಯ್ಯೋ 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 ದ್ರೋಣ, ಮೆಲ್ಲಮೆಲ್ಲನಾಗಿ ಕುಡಿದಿಯಲ್ಲೋ ಎನ್ನಿಗೆ ಮೋಸದ ಕಾಣ.
ನಾನೇ ಅಂತದೇನು ಮಾಡಿರುವನ ಕರ್ಣ?
ಪ್ರಾಣವಿದ್ದರೆ ಸಮ್ಮುಖದೊಳು ನಿಂತು ಪ್ರಾಣವನ್ನಾದರೆ ನಿನ್ನ ಹೆಣಕ್ಕೆ ಹೆಣೆ ಹೆಣೆ ಹೊಡೆದುಕೊಂಡು ಹೇಳಿದನಲ್ಲ. ಅರಿಯದ ತರಳನ್ನು ಹಿಂಭಾಗದೊಳು ನಿಂತು ದನವ ಮುಖ ನಿಲ್ಲಿಸಿದರೆ ದುರಧೀರರು ಮೆತ್ತರೆಂದು ಪಡಿಪಡಿಯಿಂದ ಬೇಡಿಕೊಂಡನಲ್ಲ ದ್ರೋಣ. ಥಟ್ಟನೆ ನಿನ್ನ ನೆತ್ತಿಯ ಮೇಲೆ ಒಂದು ಪೆಟ್ಟನ್ನಿಟ್ಟ ಕಾಲಕ್ಕೂ ಎನ್ನಗೆ ಕುರುಕ್ಷೇತ್ರ ಮಾತ್ರ ಹುಡುಗನ ಕಡೆಯಿಂದ ರಡಗೇಡಿ ಎಂದು ಅನಿಸಿದೆಯಲ್ಲ. ಸ್ನೇಹಿ ಎಂದವರಿಗೆ ಪ್ರಾಣವನ್ನಾದರೂ ಕೊಡುವ ತ್ರಾಣಿಗರಿಗೆ ಏನು ಮೋಸವನ್ನು ಮಾಡಿದ ದ್ರೋಣ? ನಿನ್ನ ಮನಸ್ಸಿಗೆ ತಣ್ಣಗಾಯಿತೆ ದ್ರೋಣ. ದ್ರೋಣಿಗಳು ಮಾತ್ರ ವಹಿಸಿದ ಅಪಕೀರ್ತಿ ಸಂಪೂರ್ಣ.
ಓಹೋ, ನಿನಗೆ ಆತಕ್ಕೆ ಇಷ್ಟು ಕೋಪಾತುರವು? ಎನ್ನದೇನು ಹೋಗುವುದು ಸಾಮ್ರಾಜ್ಯವು? ವಸದೀಶನಾದ ಕೌರವನ ಸೈನ್ಯವೆಲ್ಲ ನಶಿಸಿ ಹೋದರೆ ಎನ್ನಗೆ ಬಂದ ಯಸನವೇನು? ಓ ಕರ್ಣ, ರಾಜಕಾರ್ಯಕ್ಕೋಸ್ಕರ ನಿನ್ನಗೆ ಹೇಳಿದನಲ್ಲದೆ ಎನ್ನ ಕಡೆ ತಪ್ಪೇನಿದೆ ಕರ್ಣ? ಭುವನವರ್ಣ,
ಸಾಕು ಸಾಕು, ನಿನ್ನ ಇದ್ದಕ್ತಿಯ ನುಡಿಗೆ ಎನ್ನಗೆ ಮೂಲವಾಯಿತು. ಇಂಥ ಅಪಖ್ಯಾತಿಗೆ ಬಂದು ಒದಗುವುದು ಎಂಬುದು ಮೊದಲೇ ಎನ್ನಗೆ ತಿಳಿಯುವುದು ಆಯಿತು.
ನಿನಗೆ ತಿಳಿದಿದ್ದರೆ ಈಗ ಬಂದ ತೊಂದರೆ ಏನಾಯಿತು?
ಖ್ಯಾತಿವಂತರ ಮುಂದೆ ಮುಖವನ್ನು ತೋರದಿಂದ ಆಯಿತು. ನಿನ್ನಿಂದಲೇ ಈ ಪ್ರಾಣಾಂತರವಾಗಿ ಅಪನಿಂದಿಗೆ ಮಾತ್ರ ಸಂಪಾದನೆ ದಂಡೆಯಾಯಿತು.
ಎಲ್ಲ ಸೂರಜಮ್ಮವ, ನೀನೇ ತಕ್ಕ ಇಷ್ಟು ಬೇಸರಗೊಂಡು ಮಾತನಾಡುವೆ. ನಿನ್ನಂತ ಕುರು ಮಂಡಲೇಶನ ಮುಂದೆ ಪಾಂಡವರ ಐವರನ್ನು ಶಿರದಂಡಾಡುವನೆಂದು ಆಡಿದ ನುಡಿಗೆ ವಚನ ಭ್ರಷ್ಟನಾಗುವಾಗಿಲ್ಲ. ನಮಗೆ ತಕ್ಕ ಇಚ್ಚದ ಚಿಂತೆ ಬಳಿ ಬಳಿರೇ ಬಳಿರೇ ಎಲೈ ಸಾರಥಿ. ಸೇನಾಧಿಪಟ್ಟವನ್ನು ಕೌರವರಿಗೆ ಒಪ್ಪಿಸಿ ಹೋಗೋಣ ನಡೆಯಲಾಯಿ ಸಾರಥಿ. ಆದಿ ಜಾಗೃತಿ.
ಅದೇ ಪ್ರಕಾರವಾಗಲಿ ಭೂಪತಿ.
ದ್ರೋಣರೇ, ನಿಲ್ಲರಿ, ಕೌರವದಲ್ಲಿ ಮಾತ್ರ ಹೋಗಬೇಡಿ. ನಿಮ್ಮ ಕಡೆ ತಪ್ಪೇನದೆ ಕೌರವೇಂದ್ರ ನಮ್ಗೆ ಗೆಲ್ಲಿಸುವುದಕ್ಕೆ ಸಹಾಯವನ್ನು ಮಾಡಿದಿರಿ. ಮತ್ತೊಮ್ಮೆ ಅಭಿಮಾನದ ಮುಂಭಾಗಕ್ಕೆ ಹೋಗಿರಿ, ಧೈರ್ಯವನ್ನು ಮಾಡಿರಿ.